ಫಸ್ಟ್ ಟೈಮ್ ನಾನು ಸೇವ್ ಮಾಡಿ ತೊಗೊಂಡಿದ್ದಂಥ ಸೀರೆ ಇದು ನನಗೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವಾಗ ಟೈಮ್ ಆರೂವರೆ ಆಗಿದೆ. ಇವತ್ತು Sunday. So second day weight loss ಜರ್ನಿನಲ್ಲಿ second day ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಪ್ರಯತ್ನ ಅಂತೂ ಲಾಸ್ಟ್ ತನಕ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಕಾಮ್ ಕಸ್ತೂರಿ ಬೀಜನ ಒಂದು ಲೋಟ ನೀರಲ್ಲಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಬಿಟ್ಟು ನೆನೆಸ್ತಾ ಇದ್ದೀನಿ. ಇದು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಹೀಟ್ ಕಡಿಮೆ ಆಗುತ್ತೆ, ಮತ್ತು ಏನಾದ್ರೂ ಜೀರ್ಣಕ್ರಿಯೆ ಸಮಸ್ಯೆ ಇದ್ದರೆ ಅದು ಕೂಡ ಸಾಲ್ವ್ ಆಗುತ್ತೆ. ಒಂದು ರೀತಿ ಹೊಟ್ಟೆ ಕ್ಲೀನ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದನ್ನು ನೆನೆಸ್ಲಿ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಓಡಾಡ್ತಾ ಇದ್ದೀನಿ. ನೆಕ್ಸ್ಟು ಹಾಗೆ ಸಣ್ಣ ಪುಟ್ಟ ಕೆಲಸಗಳಿದು. ಜೀರಿಗೆ ಪುಡಿ ಎಕ್ಸ್ಪೈರ್ ಡೇಟ್ ಆಗೋಗ್ಬಿಟ್ಟಿದೆ. ಕೆಲವೊಂದು ಸಲ ನೋಡಿಕೊಂಡೇ ಇರೋದಿಲ್ಲ. ಸೊ ಲಾಸ್ಟ್ ಟೈಮಿಂದನೂ ನನಗೆ ಹುಷಾರಿಲ್ಲ ಅಂತ ಅಂದ್ಕೊಂಡು ಕೆಲವೊಂದು ಸಾಮಾನುಗಳು ಏನಾಗಿದೆ ಏನು ಎತ್ತ ಅಂತಲೇ ನೋಡಿರಲಿಲ್ಲ. ಅದರಲ್ಲೂ ಇದೆಲ್ಲ ಸ್ವಲ್ಪ ವೇಸ್ಟ್ ಆಗಿದೆ. ಯಾವಾಗ್ಲೂ ಯಾವುದೇ ಪ್ಯಾಕೆಟ್ಸ್ ಆದ್ರೂ ಎಕ್ಸ್ಪೈರ್ಡ್ ಡೇಟ್ ನೋಡ್ಕೊಳ್ಳಿ. ಇದು ಅಷ್ಟೇ, ಅರಶಿನದ ಪುಡಿ ಎಕ್ಸ್ಪೈರ್ಡ್ ಡೇಟ್ ಆಗೋಗಿದೆ. ಬಟ್ ಇದನ್ನು ಮುಖ ಕೈ ಕಾಲಿಗೆ ಯೂಸ್ ಮಾಡ್ಕೋಬೋದು. ಕೆಲವೊಬ್ಬರಿಗೆ ಓದೋದಕ್ಕೆ ಬರಲ್ಲ ಅಲ್ವಾ, ಸೊ ಅವರೆಲ್ಲ ಯೂಸ್ ಮಾಡೋವಂಥ ಚಾನ್ಸಸ್ ಇರುತ್ತೆ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಮನೆಯಲ್ಲಿರೋರ ಹತ್ರ ಕೇಳ್ಕೊಳ್ಳಿ, ಇದು ತುಂಬ ದಿನ ಆಯಿತು, ಸೊ ನೋಡು ಎಕ್ಸ್ಪೈರ್ ಡೇಟ್ನ ಅಂತ ಹೇಳ್ಬಿಟ್ಟು ಅಂತ. ಅದು ತುಂಬಾ ಒಳ್ಳೆಯದು. ಇವಾಗ ನೋಡಿ, ಇದು ನೆಂದಿದೆ. ಬಿಸಿನೀರು ಹಾಕೋರಂತೂ ಒಂದು ಹತ್ತು ನಿಮಿಷಕ್ಕೆಲ್ಲ ನೆನ್ಕೊಂಬಿಡುತ್ತೆ. ಸ್ನಾನ ಮಾಡಿ ಪೂಜೆ ಎಲ್ಲ ಆಗಿ ಇವಾಗ ಬನಾನಾದು ಓಟ್ಸ್ ಮಾಡ್ತಾಯಿದ್ದೀನಿ, ಸ್ಮೂತಿನ. ಲಾಸ್ಟ್ ನಿನ್ನೆ ಆ್ಯಪಲ್ ಮಾಡಿದ್ದೆ ಅಲ್ವಾ, ಅದ್ರ ಬದಲು ಬನಾನ ಹಾಕಿದ್ದೀನಿ ಅಷ್ಟೇ. ಮತ್ತು ಇವತ್ತು ಸ್ವಲ್ಪ ಜೇನುತುಪ್ಪ ಹಾಕ್ತಾಯಿದ್ದೀನಿ. ಸೊ ಇವತ್ತು ನಮ್ಮ ಸಚ್ಚುಗೆ ಒಂದು ಚೆಸ್ ಕಾಂಪಿಟೇಷನ್ ಇದೆ, ಅಲ್ಲಿ ಕರ್ಕೊ ಹೋಗಬೇಕು. ಮೇಲ್ಗಡೆ ಸ್ವಲ್ಪ ಸೀಡ್ಸ್ ಹಾಕ್ತಾಯಿದ್ದೀನಿ. ಈ ಕುಂಬಳಕಾಯಿ ಬೀಜ ಮತ್ತು ವಾಟರ್ ಮಿಲನ್ ಸೀಡ್ಸ್ ಇದೆಲ್ಲ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಸ್ಟೋನ್ಸ್ನ ಅವಾಯ್ಡ್ ಮಾಡುತ್ತೆ, ಸ್ಟೋನ್ಸ್ ಆಗದೆ ಇರೋ ಥರ ತಡೆಯುತ್ತೆ. ಸೊ ಇವಾಗ ನೈನ್ ತರ್ಟಿ ಆಗಿತ್ತು. ಇಲ್ಲಿ ವಿಜಯನಗರ ಫೋರ್ತ್ ಸ್ಟೇಜಲ್ಲಿ ಚೆಸ್ ಕಾಂಪಿಟೇಷನಿಗೆ ಬಂದಿದ್ವಿ. ಸೊ ಕಾಂಪಿಟೇಷನ್ ಸೆವೆನ್ ರೌಂಡ್ ಇರುತ್ತೆ, ರ್ಯಾಪಿಡ್ ರೌಂಡು. ಹಾಗೆ ಇವಾಗ ಟ್ವೆಲ್ ತರ್ಟಿ ಆಗಿದೆ. ಊಟಕ್ಕೂ ಕೂಡ ಅವರೇ ಅರೇಂಜ್ ಮಾಡಿದರು. ಸೊ ಮನೆಯಲ್ಲಿ ಇವತ್ತು ಸಂಡೇ ಅಲ್ವಾ, ಕುತ್ಕೊಂಡೇನು ಅಂತ ಅಂದ್ಬಿಟ್ಟು ಕರ್ಕೊಂಬಂದಿದ್ದೆ. ಫೈವ್ ಫಿಫ್ಟಿ ಆಗಿತ್ತು ಎಂಟ್ರೆನ್ಸ್ ಫೀಸು. ಸೊ ಇವತ್ತು ಒಂದು ವಡೆ ಮತ್ತು ಜಾಮೂನು, ಪಲಾವು, ಮೊಸರು ಬಜ್ಜಿ ಹಾಗೆ ಮೊಸರನ್ನ ಆಯಿತು. ಊಟ ಚೆನ್ನಾಗಿತ್ತು. ಊಟ ಅಂತೂ ಮಾಡಿದೆ. ಹೊರಗಡೆ ಬಂದಾಗೆಲ್ಲ ನಾವು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಹೇಳೋದು ಸರಿ ಇರಲ್ಲ ಅಲ್ವಾ. ಮತ್ತು ಬೆಳಗ್ಗೆ ನಾನು ಒಂದು ಅರ್ಧ ಗ್ಲಾಸ್ ಅಷ್ಟೇ ಕುಡ್ದಿದ್ದು ಸ್ಮೂತಿ, ಹೊಟ್ಟೆ ಕೂಡ ಹಸಿತಾಯಿತು. ಸೊ ಮಾಮೂಲಿ ನಾರ್ಮಲಾಗಿ ನಾನು ತೋರಿಸಿದ್ನಲ್ಲ ಅಷ್ಟು ನಾನು ಊಟ ಮಾಡಿದೆ.
ಇನ್ನು ಇಲ್ಲಿ ಮುಗೀತು ಚೆಸ್ ಕಾಂಪಿಟೇಷನ್ಸ್ ರೌಂಡ್. ಇನ್ನೊಂದು ಎರಡು ರೌಂಡ್ ಏನೋ ಇದೆ. ಹೊರಗಡೆ ಸ್ವಲ್ಪ ಮಳೆ ಕೂಡ ಬರ್ತಾಯಿತ್ತು. ಇವ್ರು ಈ ಥರ ಪೆಂಡಲ್ ಹಾಕ್ಸಿದ್ರು ಈ ಸಲ. ಹಾಗೆಯೇ ನೀರು ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು. ನಮ್ಮ ಸಚ್ಚುದು ಸೆವೆನ್ ರೌಂಡ್ಗೆ ಫೋರ್ ಆ್ಯಂಡ್ ಹಾಫ್ ಬಂತು. ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಇವಾಗ ಒಂದು ವರ್ಷದಿಂದ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ಚೆಸ್ ಟೂರ್ನಮೆಂಟ್ಗಳಿಗೆ, ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಅಷ್ಟೇ. ಇನ್ನು ರವಿಕುಮಾರ ಮನೆಗೆ ಬಿಟ್ಕೊಟ್ಬಿಟ್ಟು ಹೋದ. ಇದೊಂದು ಪಾಟ್ ಬುಕ್ ಮಾಡಿದ್ದೆ, ಮನಿ ಪ್ಲ್ಯಾಂಟ್ ಹಾಕೋದಕ್ಕಾಗತ್ತೆ ಅಂದ್ಬಿಟ್ಟು. ತುಂಬಾ ಕ್ಯೂಟಾಗಿದೆ, ಚೆನ್ನಾಗಿದೆ. ಟೂ ಫಿಫ್ಟಿ ಆಯಿತು. ಸೊ ಅದನ್ನು ತುಂಬಿ ಇಟ್ಟಿದ್ದೀನಿ. ಆಮೇಲೆ ಇನ್ನು ಅಲ್ಲಿ ಬೇಗ ತಿಂದಿದ್ವಿ ಅಲ್ವಾ, ಟ್ವೆಲ್ ತರ್ಟಿಗೆ ತಿಂದಿದ್ವಲ್ಲ, ಹೊಟ್ಟೆ ಹಸಿತಾಯಿತು. ಮನೆಗೆ ಬಂದು ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ಸ್ವಲ್ಪ ಊಟಕ್ಕೆ ಅಂತ ಸ್ವಲ್ಪ ಧನಿಯಾ ಹಾಗೆ ಜೀರಿಗೆ ಮೆಣಸು ಇದನ್ನೆಲ್ಲ ಒಂದೊಂದು ಸ್ಪೂನಷ್ಟು ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಆ ಕಡೆ ಮೊಟ್ಟೆ ಬೇಯಿಸಿದ್ದೀನಿ. ನಮ್ಮ ಸಚ್ಚು ಮೊಟ್ಟೆನಲ್ಲಿ ಏನಾದ್ರು ಮಾಡಿಕೊಡು ಮಮ್ಮಿ ಅಂತ ಕೇಳ್ದೆ, ಹಾಗಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಚಕ್ಕೆ ಲವಂಗ ಹಾಕ್ತಾ ಇರೋವಂಥದ್ದು, ಹಾಗೆ ಸ್ವಲ್ಪ ಸೋಂಪು ಕಾಳು ಮತ್ತು ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೀದೋಗಬಾರ್ದು ಪಾತ್ರೆ. ನಾನ್ ಸ್ಟಿಕ್ ಪಾತ್ರೆಗಳೆಲ್ಲ ಅಷ್ಟು ಅವಾಯ್ಡ್ ಮಾಡ್ಕೊಳ್ಳಿ. ನನ್ನ ಹತ್ರ ಒಂದೆರಡು ಇದೆ, ಆದರೆ ಹೊಸದು ಅಂತ ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ನಾನ್ ಸ್ಟಿಕ್ ಒಳ್ಳೇದಲ್ಲ. ಇವಾಗ ಇದು ಆರಿದ ಮೇಲೆ ಇದನ್ನು ಪೌಡ್ರು ಮಾಡ್ಕೋಬೇಕು. ಇದು ಜೀರಿಗೆ, ಮೆಣಸು, ಸೋಂಪು ಕಾಳು ಎಲ್ಲ ಹಾಕಿರ್ತೀವಲ್ವ, ಮಾಮೂಲಿ ಸಲಾಡ್ಗೂ ಕೂಡ ಯೂಸ್ ಮಾಡ್ಕೋಬೋದು ಸಲಾಡ್ ಐಟಮ್ಸ್ಗಳಿಗೆ. ಇವಾಗ ಈರುಳ್ಳಿ ಮತ್ತು ಟೊಮೊಟೊ, ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಟ್ಕೊಂಡು ಮೊಟ್ಟೆನ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಇಲ್ಲಿ ಎಷ್ಟು ಮೊಟ್ಟೆ ತೊಗೊಂಡಿದ್ದೀನಿ, ಒಂದು ಐದು ಮೊಟ್ಟೆನೋ ತೊಗೊಂಡಿದ್ದೀನಿ ಅನಿಸುತ್ತೆ, ಬೇಯಿಸಿರುವಂಥದ್ದು. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಸ್ವಲ್ಪ ಖಾರದ ಪುಡಿ, ಅಂದರೆ ಇದು ಚಿಲ್ಲಿ ಮತ್ತು ಧನಿಯಾ ಮಿಕ್ಸೆಡು, ಹಾಗೆಯೇ ಸ್ವಲ್ಪ ಉಪ್ಪಿನ ಪುಡಿ ಹಾಕಿ ಮೊಟ್ಟೆನ ಫಸ್ಟು ಫ್ರೈ ಮಾಡ್ಕೋಬೇಕು. ತುಂಬ ಬೇಗ ಆಗೋಗುತ್ತೆ. ರವೆ ರೊಟ್ಟಿ ಹಾಕ್ತಾಯಿದ್ದೀನಿ. ರವೆ ರೊಟ್ಟಿಗೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕೋಬೋದು, ಬಟ್ ನಮ್ಮಿಬ್ಬರಿಗೆ ಏನು ಅಂತ ಹೇಳ್ಬಿಟ್ಟು ಅಂತ ನಾನು ಅಷ್ಟಾಗಿ ಹಾಕ್ತಾಯಿಲ್ಲ ಅಷ್ಟೆ. ಇವಾಗೆಲ್ಲ ಮದುವೆಗಳ ಟೈಮ್ ಇರೋದ್ರಿಂದ ನನ್ನ ಹಸ್ಬೆಂಡ್ ಛತ್ರದಲ್ಲೇ ಅವ್ರದ್ದು ಊಟ ಎಲ್ಲ ಆಗುತ್ತೆ. ಸೊ ಮತ್ತು ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೆ ಮಾತ್ರ ನಾನು ಅಡುಗೆ ಮಾಡ್ಕೊತೀನಿ. ನಾನು ಎಷ್ಟೊಂದು ಸಲ ಹೇಳಿದ್ದೀನಿ, ನನಗೆ ಊಟ ವೇಸ್ಟ್ ಮಾಡ್ಲಿಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಒಂದೊಂದು ಸಲ ಅಂತೂ ಕೇಳಿಬಿಟ್ಟೆ ಮಾಡ್ಕೊಡ್ತೀನಿ, ಬಟ್ ಮಾಡಿ ಅಂತೂ ವೇಸ್ಟ್ ಮಾಡಲ್ಲ ನಾನು. ಇವಾಗ ಅದೇ ಪಾತ್ರೆಗೆ ಒಂದು ಈರುಳ್ಳಿ ಹಾಕ್ಬಿಟ್ಟು ಒಂದೆರಡು ಟೊಮೊಟೊ ಹಣ್ಣು, ಒಂದು ಪಲಾವ್ ಎಲೆ ಎಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ, ಹಾಗೆ ಇದ್ರದ್ದು ಪೌಡ್ರ್ ಹಾಕಿದ್ದೀನಿ. ಇದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ಮಿಕ್ಸ್ ಆಗಿದೆ. ಒಂದೆರಡು ಸ್ಪೂನಷ್ಟು ಹಾಕಿದ್ದೀನಿ. ನಾನು ಜೀರಿಗೆ ಮೆಣಸು ಅದೆಲ್ಲನೂ ಪೌಡ್ರು ಮಾಡ್ಕೊಂಡಿದ್ನಲ್ಲ, ಅದು ಸ್ವಲ್ಪ ನೀರು ಹಾಕಿದ್ದೀನಿ. ಈ ಕಡೆ ರವೆ ರೊಟ್ಟಿ ಹಾಕ್ತಾಯಿದ್ದೀನಿ. ಎರಡು ಕಲ್ಸೋಣ ಅಂತ ಅಂದ್ಕೊಂಡೆ, ಬಟ್ ಒಂದು ಸ್ವಲ್ಪ ಇನ್ನೊಂಚೂರು ಮೂರೇ ಆಗೋಯ್ತು ರವೆ ರೊಟ್ಟಿ. ಅದು ಸ್ವಲ್ಪ ಮಸಾಲೆ ಎಲ್ಲ ನೀರಲ್ಲಿ ಸ್ವಲ್ಪ ಬೆಂದ ಮೇಲೆ ಚೆನ್ನಾಗಿ ಅದ್ರ ರಸ ಬಿಡುತ್ತೆ. ಇವಾಗ ಮೊಟ್ಟೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡೋದು. ಹಾಗೆ ಅರ್ಧ ನಿಂಬೆಹಣ್ಣು ಹಾಕಿದ್ದೀನಿ. ಅದು ನಿಂಬೆಹಣ್ಣೊಂದು ವೀಡಿಯೋ ಮಿಸ್ ಆಯಿತು. ಸೊ ಸಿಂಪಲಾಗಿ ಮೊಟ್ಟೆ ಪೆಪ್ಪರ್ ಫ್ರೈ ರೆಡಿ ಆಗುತ್ತೆ ನೋಡಿ, ಈ ರೀತಿ ಇರುತ್ತೆ.
ಚೆನ್ನಾಗಿತ್ತು. ಒಂದು ಅರ್ಧ ಮತ್ತು ನಾನು ಒಂದು ಅರ್ಧ, ನಮ್ಮ ಸಚ್ಚು ಒಂದು ಅರ್ಧ ತಿಂದ್ವಿ ರೊಟ್ಟಿನ. ಯಾಕಂದರೆ ನಾಳೆ ಸೋಮವಾರ ಅಲ್ವಾ, ಸೊ ನಾಳೆ ನಾವು ತಿನ್ನಲ್ಲ, ಹಾಗಾಗಿ ಅಷ್ಟೇ ಮಾಡ್ಕೊಂಡಿದ್ದೆ, ಎಲ್ಲ ಖಾಲಿ ಆಯಿತು. ಇನ್ನು ಸೋಮವಾರ ಬೆಳಗ್ಗೆ ಇದು ಇವತ್ತು ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ. ಏನಾದರೂ ಒಂದು ಕುಡಿಬೇಕು ಹೆಲ್ತಿ ಡ್ರಿಂಕ್ಸ್ ಅಂತ ಡಿಸೈಡ್ ಮಾಡ್ಕೊಂಡಿರೋದ್ರಿಂದ ಏನಾದರೂ ಒಂದು ಸಿಂಪಲ್ಲಾಗಿ ಅದೇ ಬಿಸಿನೀರಿಗೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿತಾ ಇದ್ದೀನಿ. ಕೆಲವೊಂದು ಸಲ ಕೇಳ್ತೀನಿ, ನಮ್ಮ ಸಚು ಏನಾದ್ರು ಕುಡಿತೀನಿ ಅಂತ ಹೇಳಿದ್ರೆ ಅವನಿಗೂ ಮಾಡಿಕೊಡ್ತೀನಿ, ಬಟ್ ನಾನು ಬಲವಂತ ಮಾಡೋದಕ್ಕೆ ಹೋಗಲ್ಲ. ಇಲ್ಲ ನನ್ನ ಹಸ್ಬೆಂಡ್ಗಾದ್ರೂ ಅಷ್ಟೇ, ಇಲ್ಲ ನಾನು ಒಬ್ಳಿಗೆ ಮಾಡ್ಕೊತೀನಿ. ಇವಾಗ ಸ್ವಲ್ಪ ಮೈಂಡು ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ನಮಗೋಸ್ಕರ ಯಾರೂ ಮಾಡಿಕೊಡಲ್ಲ, ನಮಗೋಸ್ಕರ ಯಾರೂ ಹೀಗಿರು ಹಾಗಿರು ಅಂತ ಹೇಳಲ್ಲ. ನಮಗೆ ನಾವೇ ನಮ್ಮ ಕೇರ್ನ ನಾವು ಮಾಡ್ಕೋಬೇಕು, ಬೇರೆಯವರಿಂದ ಕೂಡ ಎಕ್ಸ್ಪೆಕ್ಟ್ ಮಾಡಬಾರ್ದು. ನಾವು ಸಣ್ಣ ಆಗಬೇಕಾ ನಾವು ಮಾಡ್ಕೋಬೇಕು, ನಾವು ಚೆನ್ನಾಗಿ ಕಾಣಬೇಕಾ ನಾವು ಹೀಗಿರಬೇಕು ಅಂತ ನನಗೆ ನಾನು ಕಲ್ತ್ಕೊಂಡಿದ್ದೀನಿ. ಇವಾಗ ಬಿಸಿನೀರಿಗೆ ನಿಂಬೆ ಹಾಕಿ ಹಾಕ್ಕೊಂಡು ಕುಡಿದ್ಬಿಟ್ಟು ಒಂದು ಮದುವೆಗೆ ಹೋಗಬೇಕು. ಸೊ ಇನ್ನೂ ಸ್ನಾನ ಪೂಜೆ ಆಗಿಲ್ಲ ನಂದು. ನಮ್ಮ ಸಚುಸ್ದು ಸ್ನಾನ ಪೂಜೆ ಎಲ್ಲ ಆಯಿತು, ಅವನೇ ಮಾಡ್ತಾನೆ ಇವಾಗ ಬೆಳಗ್ಗೆ ಟೈಮು. ಇದು ಗೋಧುವೆ ರೊಟ್ಟಿ ನೋಡಿ, ನಾನು ಈ ಥರ ಕೈಯಲ್ಲೇ ಹಾಕುವಂಥದ್ದು. ಗೋಧಿ ಹಿಟ್ಟಿಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಕಲಿಸ್ಕೊಂಡು ಹಾಕ್ತೀನಿ ನಾನು. ಅದೇ ಹೇಳ್ದ ಹಾಗೆ ಅದಕ್ಕೆ ಒಗ್ಗರಣೆ ಕೊಟ್ಕೋಬೋದು ಅಥವಾ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕೋಬೋದು. ಹಾಗೆ ಆ ಕಡೆ ಬದನೆಕಾಯಿ ಪಲ್ಯ ಮಾಡಿದ್ದೀನಿ. ಬದನೆಕಾಯಿ ಪಲ್ಯ ಅಂದರೆ ಏನಿಲ್ಲ, ಈರುಳ್ಳಿ ಟೊಮೊಟೊ ಹಣ್ಣು ಒಗ್ಗರಣೆ ಹಾಕ್ಬಿಟ್ಟು ಸ್ವಲ್ಪ ಚಿಕನ್ ಮಸಾಲ, ಖಾರದ ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಬೇಯಿಸಿದ್ದೀನಿ ಅಷ್ಟೇ. ಅದೇ ಸಿಂಪಲ್ಲಾಗಿರುತ್ತೆ, ಚೆನ್ನಾಗಿರುತ್ತೆ. ಹೆವಿ ಮಸಾಲೆ, ತೆಂಗಿನಕಾಯಿ ಇದೆಲ್ಲ ನನಗೆ ಇಷ್ಟ ಆಗಲ್ಲ. ನನಗೇನಿದ್ರು ಅಡುಗೆ ಸಿಂಪಲ್ ಆ್ಯಂಡ್ ಕ್ವಿಕ್ ಆಗಿರಬೇಕು, ನನಗೆ ಅದೇ ಇಷ್ಟ. ನೋಡಿ ರೊಟ್ಟಿನೂ ಅಷ್ಟೇ ಎಷ್ಟು ನೀಟಾಗಿ ಎದ್ದು ಬರ್ತಾಯಿದೆ ಅಂತ. ಆದಷ್ಟು ಅಳತೆಗೆ ಮಾಡ್ಕೋತೀನಿ, ನನಗೆ ಗೊತ್ತು ಎಷ್ಟು ತಿಂತಾರೆ ಏನು ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ ಇನ್ನು ರೊಟ್ಟಿನೂ ಅಷ್ಟೇ, ಅವನಿಗೆ ಸ್ವಲ್ಪ ಪಲ್ಯ ಹಾಕ್ಕೊಡ್ತೀನಿ. ಇಷ್ಟೇ ಪಲ್ಯ ಹಾಕಿದ್ದು ಅವನಿಗೆ. ಅವನು ಇಲ್ಲಿ ಒಂದು ಅರ್ಧ ತಿಂತಾನೆ, ಮತ್ತು ಅಲ್ಲಿಗೆ ಒಂದು ಅರ್ಧ ಹಾಕ್ತೀನಿ. ಒಂದೇ ಸಾಕು ಅಂತ ಹೇಳ್ತಾನೆ. ಇರಲಿ ಹೊಟ್ಟೆ ಹಸಿಯುತ್ತಲ್ವ ಅಂತ ಹೇಳ್ಬಿಟ್ಟು ಅಂತ ಏನಿಲ್ಲ, ತಿನ್ನೋ ರೈಸ್ ಐಟಮ್ಸ್ ಕಡಿಮೆ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಅವನಿಗೆ ಇಲ್ಲಿಗೆ ಒಂದು ಅರ್ಧ, ಅಲ್ಲಿಗೆ ಒಂದು ಅರ್ಧ ಹಾಕ್ಕೊಟ್ಟೆ. ನೀರು ಕೂಡ ಬಂದಿತ್ತು, ಅದೆಲ್ಲ ಏನು ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಸೊ ಇನ್ನೂ ಕುಡಿಯೋದಕ್ಕೆಲ್ಲ ನೀರು ಹಿಡ್ಕೊಂಡು ಆಚೆನೆಲ್ಲ ನೀಟಾಗೆಲ್ಲ ಕಾಂಪೌಂಡೆಲ್ಲ ತೊಳೆದ್ಬಿಟ್ಟು, ಇನ್ನು ಪಾತ್ರೆಗಳೆಲ್ಲ ಇರುತ್ತಲ್ಲ ಅದೆಲ್ಲ ಒಂದು ಸಲ ನೀಟಾಗಿ ತೊಳೆದ್ಬಿಟ್ಟು ಕಿಚನ್ ಕ್ಲೀನ್ ಮಾಡಬೇಕು. ಆಮೇಲೆ ನಾವು ರೆಡಿ ಆಗಬೇಕು. ಇದು ಮಾಮೂಲಿ ಎಲ್ಲರ ಮನೆ ಹೆಂಗಸ್ರು ಪ್ರಾಬ್ಲಮ್ಮು ಅಷ್ಟೇ. ಯಾಕಂದರೆ ದಿಢೀರಂತ ನಾವು ರೆಡಿ ಆಗ್ತೀವಿ ಅಂದರೆ ಇನ್ನೊಬ್ಬರು ಮಾಡಿ ಇನ್ನೊಬ್ರು ಮಾಡಿಕೊಡೋ ಅಂಥವ್ರು ಇರಬೇಕಲ್ಲ. ಸೊ ನೋಡಿ, ನಮಗೆ ರೊಟ್ಟಿ ಮತ್ತು ಪಲ್ಯ ಇಷ್ಟ ಹಾಕ್ಬಿಟ್ಟು ಫುಲ್ ಅಡುಗೆ ಮನೆ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿದೆ. ಇವಾಗ ನಾನು ಕೂಡ ತಿಂಡಿ ತಿಂದ್ಬಿಟ್ಟು ರೆಡಿ ಆಗ್ತೀನಿ. ಪೂಜೆ ಕೂಡ ಎಲ್ಲ ಮಾಡಿ ಆಯಿತು.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮು ಹತ್ತೂವರೆ ಆಗಿದೆ. ಸೊ ನಾನು ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಇದು ತೋರಿಸಿದ್ದೆ ಸೀರೆ, ಹೀಗೆ ಇರೋದು ಫುಲ್ಲು. ಒಂದು ಮದುವೆ ಇದೆ ನಂಜನಗೂಡಲ್ಲಿ, ಅಲ್ಲಿ ಹೋಗ್ತಾಯಿದ್ದೀನಿ. ಸೊ ಫಸ್ಟ್ ಟೈಮ್ ನಾನು ಸೇವ್ ಮಾಡಿ ತೊಗೊಂಡಿದ್ದಂಥ ಸೀರೆ ಇದು. ನನಗೆ ತುಂಬ ಅಟ್ಯಾಚ್ಮೆಂಟ್ ಇದೆ. ಹೀಗೆ ಇರೋದು ಸ್ಯಾರಿ ಪೂರ್ತಿ. ಈ ಬಾರ್ಡ್ರು ವಿತ್ ಪ್ಲೈನ್ ಇದೆ.
ಇದು ಒಂದೇ ಸೀರೆ ಆವಾಗಲಿಂದನೂ ನನ್ನ ದುಡ್ಡಲ್ಲಿ ತೊಗೊಂಡಿಲ್ಲ ನಾನು ಸೀರೆನ. ನಂಗೆ ಸೀರೆ ಬೇಕು ಅಂತ ಹೇಳ್ಬಿಟ್ಟು ಅಂತ ಯಾವಾಗಲೂ ತೊಗೊಂಡಿಲ್ಲ. ಇನ್ನು ಹಬ್ಬಕ್ಕೆ ತಂದಿರೋ ಅಂಥದ್ದು, ಅವ್ರು ಕೊಡಿಸಿದ್ದು ಇವ್ರು ಕೊಡಿಸಿದ್ದು ಅಂತಲೇ ಇರುತ್ತೆ ಹೊರತು ನಾನು ತೊಗೊಂಡಿಲ್ಲ. ಕೆಲವ್ರು ಕೇಳ್ತಿರ್ತೀರ ಉಟ್ಟಿರೋ ಸೀರೆನೇ ಉಡ್ತೀರಾ ಅಂತ ಹೇಳ್ಬಿಟ್ಟು ಅಂತ. ಏನಂತ ಹೇಳಿದ್ರೆ ನನಗೆ ಬಟ್ಟೆಗೆಲ್ಲ ಫಸ್ಟು ದುಡ್ಡು ಹಾಕೋದಕ್ಕೆ ಅಷ್ಟಾಗಿ ಇಷ್ಟ ಆಗಲ್ಲ ಫಸ್ಟ್ ಆಫ್ ಆಲ್. ಮತ್ತು ಇನ್ನೊಂದೇನಂದರೆ ನಮಗೆ ಸ್ಪೇಸ್ ಅಷ್ಟಿಲ್ಲ. ಸೊ ಹಾಗಾಗಿ ಮನೆ ಕಟ್ಟಿದ ಮೇಲೆ ಹೊಸ ಹೊಸ ಕಲೆಕ್ಷನ್ಸ್ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಅಷ್ಟು ತೊಗೊಳಕ್ಕೆ ಹೋಗಿಲ್ಲ. ಮತ್ತು ನಾವು ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡ್ರೇ ಮರ್ಯಾದೆ ಸಿಗುತ್ತೆ. ನಾವು ಉಟ್ಟಿರೋ ಸೀರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿದೇ ಆಗಿರಬೇಕು, ಹತ್ತು ಸಾವಿರ ರೂಪಾಯಿದೇ ಆಗಿರಬೇಕು, ಅದನ್ನು ನೋಡಿ ಜನ ನಮ್ಮನ್ನು ಗುರುತಿಸ್ತಾರೆ, ಆ ಥರ ಎಲ್ಲ ನನಗೆ ಮೈಂಡಲ್ಲಿಲ್ಲ. ಸೊ ನಮ್ಮಲ್ಲಿ ಒಂದು ವ್ಯಕ್ತಿತ್ವ ಅಂತ ಇದ್ದರೆ ಒಂದು ಒಂದು ಆದರ್ಶ ಅಥವಾ ಏನಂದರೆ ನಾವು ಮಾಡೋ ಕೆಲಸದಿಂದ ಜನ ಗುರುತಿಸ್ಬೇಕೆ ಹೊರತು ನಾವು ಹಾಕಿರೋ ಬಟ್ಟೆನ ನೋಡಿ ಜನ ಗುರುತಿಸ್ಬಾರ್ದು. ಹಾಗಾಗಿ ನನಗೆ ಬಟ್ಟೆಗೆ ನಾನು ಅಷ್ಟೊಂದು ದುಡ್ಡು ಹಾಕೋದಕ್ಕೆ ಇಷ್ಟಪಡಲ್ಲ ಮೊದಲಿಂದನೂ ಅಷ್ಟೇ. ಸೊ ನೆಕ್ಸ್ಟು ಹೀಗೆ ನೋಡ್ತಾರೆ, ವಿಡಿಯೋ ಕಂಟಿನ್ಯೂ ಆಗುತ್ತೆ. Thank you.
ಇನ್ನು ನಂಜನಗೂಡಿಗೆ ಮದುವೆಗೆ ಬಂದ್ವಿ, ನಮ್ಮ ರಿಲೇಷನ್ಸ್ ಅವ್ರ ಕಡೆದು ಮದುವೆ. ಸೊ ಇಲ್ಲೂ ಕೂಡ ಒಂದು ನಾಲ್ಕು ಜನ ಸಿಕ್ಕಿ ಮಾತಾಡ್ಸಿದ್ರು. ಬಂದ ತಕ್ಷಣವೇ ಇಲ್ಲಿ ಪ್ಯಾರೆಟ್ ಗ್ರೀನ್ ಕಲರ್ ಸ್ಯಾರಿ ಹಾಕಿದ್ರಲ್ಲ ಅವರು, ಡೈಲಿ ವೀಡಿಯೋಸ್ ನೋಡ್ತೀವಿ, ನೀವಂದರೆ ತುಂಬ ಇಷ್ಟ ಅಂತ ಎಲ್ಲ ಹೇಳ್ಬಿಟ್ಟು. ಸೊ ಒಂದು ರೀತಿ ಖುಷಿ ಅಂತ ಅನಿಸುತ್ತೆ, ನಾವು ಯಾರೋ ಅವ್ರು ಯಾರೋ ಸಡನ್ನಾಗಿ ಫಸ್ಟ್ ಟೈಮೇ ನಮ್ಮನ್ನು ಗುರುತಿಸಿ ಮಾತಾಡಿಸ್ತಾರೆ ಅಂತ ಹೇಳಿದ್ರೆ. ಇನ್ನು ನಮ್ಮ ಹತ್ರದವರು ಸುತ್ತಮುತ್ತಲಿನವರು ಎಷ್ಟೊಂದು ಜನ ಇದ್ದಾರೆ, ಮುಂದೆ ಒಂದು ರೀತಿ ಹಿಂದೆ ಒಂದು ರೀತಿ ಮಾತಾಡೋ ಅಂಥವ್ರು. ನೆಕ್ಸ್ಟು ಸ್ನೇಕ್ ಶ್ಯಾಮ್ ಸರ್ಸ್ ಕೂಡ ಸಿಕ್ಕಿದ್ರು, ಅವ್ರ ಹತ್ರ ಕೂಡ ಒಂದು ಫೋಟೋ ತೆಗೆಸ್ಕೊಂಡ್ವಿ. ಅವರು ದೇವಸ್ಥಾನದ ಹತ್ರ ಪಾಸ್ ಆಗ್ತಾಯಿದ್ರು. ಆವಾಗ ಡೈರೆಕ್ಟಾಗಿ ನೋಡಿದ್ದು ನಾನು ಇವ್ರನ್ನ ಇದೇ ಫಸ್ಟ್ ಟೈಮು. ಇನ್ನು ಊಟದ ಟೈಮ್ ಆಗಿತ್ತು. ಮಾಮೂಲಿ ಮದುವೆ ಮನೆ ಊಟ ಅಂದಮೇಲೆ ಚೆನ್ನಾಗೇ ಊಟ ಮಾಡಿದೆ, ನನಗೆ ಎಷ್ಟು ಬೇಕಷ್ಟು. ಹಾಗೆಯೇ ಇವರು ಪವಿತ್ರ ಅಂತೇಳ್ಬಿಟ್ಟು ವರ್ಕ್ ಕೊಡೋರಂತ, ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ತುಂಬ ದಿನಗಳಿಂದ ಅನ್ಕೋತಾ ಇದ್ದೆ, ಹಾಗೇ ಇರಲಿಲ್ಲ ಅಂತೇಳ್ಬಿಟ್ಟು ಮಾತಾಡ್ಸಿದ್ರು. ಹಾಗೆ ಕ್ಯಾಮ್ರಾದಲ್ಲೂ ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ಇಂಥವ್ರನ್ನೆಲ್ಲ ನೋಡಿದಾಗ ತುಂಬ ಖುಷಿ ಅನಿಸುತ್ತೆ. ನಮ್ಮನ್ನು ಜನ ಗುರುತಿಸಿ ಮಾತಾಡ್ಸೋಷ್ಟ್ರ ಮಟ್ಟಿಗೆ ಸಣ್ಣದಾಗಿ ನಾವು ಅವ್ರ ಮನಸ್ಸಲ್ಲಿ ಇದೀವಲ್ಲ ಅಂತ ಹೇಳ್ಬಿಟ್ಟು ಅಂತ. ಆದರೆ ನಮ್ಮ ಹತ್ರದವರು ತುಂಬ ಒಂದು ರೀತಿ ಮುಂದೆ ಒಂದು ರೀತಿ ಮಾತಾಡ್ತಾರೆ, ಹಿಂದೆ ಒಂದು ರೀತಿ ಮಾತಾಡ್ತಾರೆ, ಇವೆಲ್ಲ ಬೇಕಾ ಅಂತಾರೆ. ಈ ವಿಡಿಯೋ ಹಾಗೆ ಆ ವಿಡಿಯೋ ಡೈರೆಕ್ಟಾಗಂತೂ ಏನೂ ಮಾತಾಡಲ್ಲ, ಬಟ್ ಇನ್ನೊಬ್ರ ಹತ್ರ ಹೇಳೋ ಅಂಥದ್ದು, ಹುಳಿ ಹಿಂಡೋ ಅಂಥದ್ದು ಸಂಬಂಧಗಳಲ್ಲಿ ಇವೆಲ್ಲ ಮಾಡ್ತಾರೆ. ಇವೆಲ್ಲ ನೋಡಿದಾಗ ಇವ್ರ ಯೋಗ್ಯತೆ ಇಷ್ಟೇನೆ, ಹಿಂದೆಯಿಂದ ಮಾತಾಡೋಕ್ಕಷ್ಟೇ ಇವ್ರ ಯೋಗ್ಯತೆ ಅಂತ ಅನ್ಸ್ಬಿಡುತ್ತೆ ಕೆಲವೊಂದು ಸಲ. ಯಾಕಂದರೆ ಏನೇ ಇದ್ದರೂ ಡೈರೆಕ್ಟಾಗಿ ಹೇಳಬೇಕು, ಹೀಗಲ್ಲ ಹಾಗೆ ಅಂತ, ಇಲ್ಲಾಂದರೆ ವೀಡಿಯೋ ನೋಡೋದಕ್ಕೆ ಹೋಗಬಾರ್ದು. ಬಟ್ ನೋಡೋದು ಅದ್ರ ಬಗ್ಗೆ ತಮಗೆ ಆದ ರೀತಿಯಲ್ಲಿ ಇನ್ನೊಬ್ರ ಹತ್ರ ಕಮೆಂಟ್ ಮಾಡೋ ಅಂಥದ್ದು, ಇನ್ನೊಬ್ರ ಹತ್ರ ಮಾತಾಡೋ ಅಂಥದ್ದು ಆ ರೀತಿ ಮಾಡ್ತಾರೆ. ಸೊ ಅದೇನೋ ಅವ್ರಿಗೆ ಒಂದು ಇಂಟೆನ್ಷನ್ ಒಳ್ಳೇದೋ ಇಲ್ಲ ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗಲ್ವೋ ನನ್ನ, ಅದಂತೂ ನನಗೆ ಗೊತ್ತಿಲ್ಲ. ಸೊ ಇದು ನಾನು ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಸಾಂಗ್ಸ್ ಡೈರೆಕ್ಟಾಗಿ ಹಾಕಿದ್ರೆ ನಮಗೆ ಕಾಪಿರೈಟ್ ಬರುತ್ತೆ, ಡೈರೆಕ್ಟ್ ಸಾಂಗ್ಸ್ ಎಲ್ಲ ಹಾಕೋ ಹಾಗಿಲ್ಲ, ಅದಕ್ಕೋಸ್ಕರ.
ಸೊ ಯಾರು ಏನೇ ಹೇಳಿದ್ರು ಏನೂ ಮಾಡೋಕ್ಕಾಗಲ್ಲ. ಸೋಷಿಯಲ್ ಮೀಡಿಯಾ ಅಂತ ಅಂದಮೇಲೆ ಪಾಸಿಟಿವು ಇರುತ್ತೆ, ನೆಗೆಟಿವು ಇರುತ್ತೆ. ನಾವು ಎರಡನ್ನೂ ತೊಗೋಬೇಕಾಗತ್ತೆ. ಯಾಕಂದರೆ ಅಂಥ ಭಗವಂತನೇ ಎಲ್ಲರ ಪಾಲ್ಗೂ ಒಳ್ಳೆಯವನಾಗಿರೋಕ್ಕಾಗೋದಿಲ್ಲ. ದೇವ್ರನ್ನ ನಾವು ಒಳ್ಳೆಯವರು ಅಂತ ಒಳ್ಳೆಯವನು ಅಂತ ಹೇಳಿದ್ರೆ ಇನ್ನೊಬ್ಬರು ನಮಗೆ ಕಷ್ಟಗಳನ್ನೇ ಕೊಟ್ಟಿದ್ದಾನೆ, ದೇವ್ರು ತುಂಬ ಕೆಟ್ಟವನು ಅಂತ ಅನ್ಬೋದು. ಇನ್ನೊಬ್ಬ ದೇವರು ಇಲ್ಲ ಅಂತ ಅನ್ಬೋದು, ದೇವ್ರು ಬರೀ ಕಲ್ಲು ಅಂತ ಅನ್ಬೋದು, ನಮ್ಮ ಮೂಢನಂಬಿಕೆ ಅನ್ಬೋದು. ಈ ರೀತಿ ಅವರವರ ಭಾವಕ್ಕೆ ಬಿಟ್ಟಿದ್ದು. ಹಾಗೆಯೇ ನನ್ನ ವಿಷಯ ಕೂಡ ಅಂತ ಅಂದ್ಕೊಂಡು ನಾನು ಅದನ್ನು ಅಲ್ಲೇ ಬಿಟ್ಬಿಡ್ತೀನಿ. ಸೊ ಅವ್ರವ್ರಿಗೆ ಹೇಗನ್ಸುತ್ತೋ ಹಾಗಾಗಿ ತೊಗೊಳ್ಳಿ. ನಾನು ಒಳ್ಳೆಯವಳು ಅಲ್ಲ, ಕೆಟ್ಟವಳು ಅಲ್ಲ, ಅದು ಅವ್ರವ್ರ ಭಾವ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತೀನಿ. ಇನ್ನು ರಾತ್ರಿ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅಲ್ಲಿ ಚೆನ್ನಾಗಿ ಊಟ ಮಾಡಿದ್ದೆ ಅಲ್ವಾ ಮಧ್ಯಾಹ್ನ. ಈಗ ಮೊಳಕೆ ಕಾಳಿತ್ತು, ಅದಕ್ಕೆ ನುಗ್ಗೆ ಸೊಪ್ಪು ಸೇರಿಸ್ಬಿಟ್ಟು ಉಪ್ಸಾರು ಮಾಡೋಣ ಅಂತ ಅಂದ್ಕೊಂಡು ನುಗ್ಗೆ ಸೊಪ್ಪನ್ನ ಒಂದು ಸಲ ತೊಳ್ಕೊತಾ ಇದ್ದೀನಿ. ಸೊ ನುಗ್ಗೆ ಸೊಪ್ಪು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ನ್ಯೂಟ್ರಿಯೆಂಟ್ಸ್ ಇದೆ. ಸೊ ಶುಗರ್ ಲೆವೆಲೆಲ್ಲ ಕಡಿಮೆ ಆಗುತ್ತೆ, ತುಂಬ ಒಳ್ಳೆಯದು. ಮತ್ತು ಜೀರ್ಣಕ್ರಿಯೆ ಎಲ್ಲ ಚೆನ್ನಾಗಾಗುತ್ತೆ. ಜಸ್ಟು ಒಂದು ಈರುಳ್ಳಿ, ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಒಗ್ಗರಣೆ ಮಾಡಿ ನೀರು ಹಾಕಿ ಉಪ್ಪು ಹಾಕಿ ಹಾಗೆ ಸ್ವಲ್ಪ ಹಾಲು ಹಾಕಿ ಬೇಯಿಸಿದ್ರೆ ನುಗ್ಗೆ ಸೊಪ್ಪಿನ ಮಳವಳ್ಳಿಕಾಳು ಉಪ್ಸಾರು ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಅಥವಾ ನೀವು ಹೇಗೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ. ಸೊ ಇವಾಗ ನಾನು ಒಗ್ಗರಣೆಗೆ ಹಾಕಿದ್ದೀನಿ. ಅವತ್ತು ಮೊಳಕೆ ಕಾಳು ಸಾಂಬಾರು ಮಾಡಿದ್ದೆ, ಒಂದು ಸ್ವಲ್ಪ ಎಕ್ಸ್ಟ್ರಾ ಇತ್ತು ಅಂತ ಇಟ್ಟಿದ್ದೆ, ಅದನ್ನು ಇವತ್ತು ಹಾಕ್ತಾಯಿದ್ದೀನಿ ಅಷ್ಟೇ. ಆಲೂಗಡ್ಡೆ ಜೊತೆಯಲ್ಲಿ ಹಾಕಿ ಅವತ್ತು ಸಾಂಬಾರು ಮಾಡಿದ್ದೆ. ಇವಾಗ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಸೊ ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು ಅಂತ ನೋಡಿ ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕೋದ್ರಿಂದ ಯಾವುದೇ ಒಂದು ಉಪ್ಸಾರಿಗೆ ಸಾಂಬಾರು ಚೆನ್ನಾಗಾಗತ್ತೆ, ರುಚಿ ಆಗುತ್ತೆ. ಇನ್ನು ಖಾರ ಕೂಡ ಆಡಿಸ್ಕೋಬೇಕು. ಇವಾಗೆಲ್ಲ ಮೊದಲು ಸ್ವಲ್ಪ ಜಾಸ್ತಿ ಆಡಿಸ್ಕೊತಾ ಇದ್ದೆ ಖಾರನ, ಇವಾಗ ಜಾಸ್ತಿ ಎಲ್ಲ ಆಡಿಸಲ್ಲ. ಸುಮ್ಮನೆ ಫ್ರಿಜ್ಜಲ್ಲೆಲ್ಲ ಯಾಕೆ ಇಡಬೇಕು, ಖಾಲಿ ಆಗಲ್ಲ, ಮತ್ತು ನಮ್ಮನೇಲಿ ಉಪ್ಸಾರು ಮಾಡೋದೇ ಅಪರೂಪ, ಮಾಡಿದ್ರು ಮೈ ಅಂತಾರೆ ಅಂತ ಹೇಳ್ಬಿಟ್ಟು ಅಂತ. ಖಾರಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಬೆಳ್ಳುಳ್ಳಿ ಹಾಕಿರುವಂಥದ್ದು ವಿಡಿಯೋ ಸ್ಕಿಪ್ ಆಗಿದೆ, ನಾನು ಮರ್ತುಬಿಟ್ಟಿದ್ದೆ, ಆಮೇಲಿಂದ ಹಾಕಿದೆ ಗ್ರೈಂಡ್ ಮಾಡ್ಕೋಬೇಕಾದ್ರೆ. ಸೊ ಬೆಳ್ಳುಳ್ಳಿನ ಸೇರಿಸ್ಕೋಬೇಕು, ಹಾಗೆ ಸ್ವಲ್ಪ ಕಲ್ಲುಪ್ಪು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ನಾವು ಜಾಸ್ತಿ ಒಣಮೆಣ್ಸಿನ್ಕಾಯಿನೇ ಯೂಸ್ ಮಾಡುವಂಥದ್ದು ಖಾರಕ್ಕೆ, ಸ್ಟೋರ್ ಮಾಡಲಿಕ್ಕೂ ಸರಿ ಹೋಗುತ್ತೆ. ಏನೋ ಗ್ಯಾಸ್ಟ್ರಿಕ್ಕು ಅಂತ ಹೇಳ್ತಾರೆ ಹಸಿಮೆಣ್ಸಿನ್ಕಾಯಿ ಖಾರ, ಹಾಗಾಗಿ ನೋಡಿ ಇಷ್ಟೇ ಖಾರ ಆಡ್ಸಿರೋದು. ಏನು ಹಬ್ಬ ಹಬ್ಬ ಅಂದರೆ ಒಂದು ಕರೆಕ್ಟಾಗಿ ಲೆಕ್ಕ ಹಾಕಿದ್ರೆ ಎರಡರಿಂದ ಮೂರು ಸ್ಪೂನ್ ಇದೆ ಅಷ್ಟೇ. ಇನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಜಾರನ್ನು ಅದೇ ಸಾಂಬಾರ್ಗೆ ಹಾಕಿ ಬೇಯಿಸ್ತೀನಿ. ನಾನು ರೈಸ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ ಇವತ್ತು, ರೈಸು ಮಾಡಲಿಲ್ಲ, ಮುದ್ದೆನೂ ಮಾಡಲಿಲ್ಲ.
ಸೊ ಇಷ್ಟೇ ಚೆನ್ನಾಗಿ ಮಾಡಿಕೊಂಡೆ. ಸಾಂಬಾರು ಒಂದು ಚೆನ್ನಾಗಾಯಿತು. ನಾನು ಒಂದು ಕಪ್ಪಷ್ಟು ಹಾಕ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡೆ. ನಮ್ಮ ಸಚುನ್ ಕೇಳಿದೆ, ರೈಸ್ ಮಾಡಿಕೊಡ್ಲಾ ಇಲ್ಲ ಮುದ್ದೆ ತಿಂತೀಯಾ ಅಂದ್ಬಿಟ್ಟು ಅಂತ. ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಅವನು ಅವ್ರ ಅಪ್ಪನಿಗೆ ಗೋಬಿ ತೊಗೊಬರೋದಕ್ಕೆ ಅಂತ ಅಂದ್ಬಿಟ್ಟು ಹೇಳಿದ್ದ. ನನಗೆ ಬೇಡ ಬೇಡ ಅಂದ್ಬಿಟ್ಟು. ಬಟ್ ಅವರಪ್ಪ ಗೋಬಿ ತರಲಿಲ್ಲ. ಆಮೇಲಿಂದ ಅವನಿಗೂ ಕೂಡ ನಾನು ಇದೇ ಸೊಪ್ಪು ಕಡಲೆ ಹಾಕ್ಕೊಟ್ಟೆ, ತಿಂದ. ಸೊ ನನ್ನ ಹಸ್ಬೆಂಡ್ ಹೊರಗಡೆ ಊಟ ಮಾಡಿದ್ದೀನಿ ಅಂತ ಹೇಳಿದ್ರು. ಹಾಗಾಗಿ ಇದು ಇಷ್ಟು ಸೊಪ್ಪಿನ ಸಾಂಬಾರು ಮಿಕ್ಕೊಂತು ಏನೋ. So first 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 day ಒಂದು ರೀತಿ ಅನ್ನಿಸ್ತಾ ಇತ್ತು. ಬಟ್ ಇವಾಗ ನನಗೆ ಮೂರು ದಿನ ಕಂಪ್ಲೀಟ್ ಆಗಿ ಆಗಿದೆ. ಸೊ ಹಾಗಾಗಿ ಏನು ಅಂತ ಅನ್ನಿಸ್ತಾ ಇಲ್ಲ. ಸೊ ಇವಾಗ ತಿನ್ನಬೇಕು ಅಂತಲೂ ಅನ್ನಿಸ್ತಾ ಇಲ್ಲ. ನಾನು ಏನೇನು ತಿಂದಿರ್ತೀನೋ ಅದನ್ನು ಈ ರೀತಿ ಡೈರಿನಲ್ಲಿ ಬರಿತೀನಿ. ಇವತ್ತು day one, day two, day three ಕಂಪ್ಲೀಟಾಗಿ ಮಾಡಿದ್ದೀನಿ. ವೀಡಿಯೋ ಮಾಡ್ಕೊಂಡು ಮಾಡ್ತಾ ಇರೋದ್ರಿಂದ ಸೊ ನನ್ನ ಕೆಲಸನ ನಾನು ಪ್ರಾಂಪ್ಟಾಗಿ ಮಾಡ್ತಾಯಿದ್ದೀನಿ. ಸೊ ಎಷ್ಟು ವೆಯ್ಟ್ ಕಡಿಮೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಸೊ ನಮ್ಮ ಪ್ರಯತ್ನ ಮಾತ್ರ ನಾನು ಕಂಪ್ಲೀಟಾಗಿ ಮಾಡ್ತಾಯಿದ್ದೀನಿ. ಮೊದಲಿನಷ್ಟು ಕ್ರೇವಿಂಗ್ ಇಲ್ಲ, ಮೊದಲಿನಷ್ಟು ಅನ್ನನೇ ತಿಂದರೆ ಆಯಿತು ಬಿಡು ಅನ್ನೋ ಥರ ಇಲ್ಲ. ಸೊ ನನಗೇನಾದ್ರು ಮಾಡ್ಕೊಳ್ಳೋದಕ್ಕೂ ಕೂಡ ಏನೂ ಬೇಜಾರಂತ ಅನ್ನಿಸ್ತಾ ಇಲ್ಲ. ಇಷ್ಟೇ ಈ ವಿಡಿಯೋ. Thank you.